ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕುರುಬ ಸಮುದಾಯದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ನಿಂದಿಸಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಬಸರಾಳು ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಕುರುಬರ ಸಂಘ, ಮಂಡ್ಯ ಜಿಲ್ಲಾ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಸ್ಥಳೀಯರು ನೀಡಿದ್ದ ಕರೆಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಯಿತು. ಬಸರಾಳು ಗ್ರಾಮದಲ್ಲಿ ಬಂದ್ಗೆ ವರ್ತಕರು ಅಂಗಡಿ ಮುಂಗಟ್ಟು ಮುಚ್ಚಿ ಸ್ವಯಂ ಪ್ರೇರಿತವಾಗಿ ಬೆಂಬಲ ವ್ಯಕ್ತಪಡಿಸಿ ಬಂದ್ಗೆ ಸಹಕರಿಸಿದರು. ಬಸರಾಳು ಬಂದ್ ಹಾಗೂ ಪ್ರತಿಭಟನೆಯಿಂದಾಗಿ ನಾಗಮಂಗಲ ಮಂಡ್ಯ ಹೆದ್ದಾರಿ ಸಂಚಾರ ಬಂದಾಗಿ ಸಂಚಾರ ಅಸ್ತವ್ಯಸ್ತಗೊಂಡಿತು. ನೂರಾರು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕುರುಬ ಸಮುದಾಯದ ಜನರು ಬಂದ್ನಲ್ಲಿ ಭಾಗವಹಿಸಿದರು. ಬಸರಾಳು ಕನಕಭವನದಿಂದ ಪ್ರಮುಖ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೂಲಕ ಜೋಡಿ ಟಗರುಗಳ ಜೊತೆ ಮೆರವಣಿಗೆ ನಡೆಸಿದರು.
ಬಂಧುಗಳು ಇವತ್ತು ಈ ನ್ಯಾಯ ಅವಿವೇಕಿ ಎಲ್ಲೋ ಒಂದು ಬೇರೆ ಅಂತ ಜಾಗದಲ್ಲಿ ಕೂತ್ಕೊಂಡು ಎಷ್ಟೊಂದು ಎಲ್ಲ ಅರ್ಜಿಗಳನ್ನು ಉಂಟು ಮಾಡಿದ್ರು. ಇಬ್ಬರು ಸಹ ಕೆಲಸ ಕೊಡ್ತೇನೆ ಬರ್ತಾರೆ.
ಏ, ಆಗಿದೆ ಆಗಿದೆ ಬಿಡ. ಏ ಅಣ್ಣ, ಏನು ಏನ್ ದಿನ ನನ್ನ ಬಸರಾಳ ಗ್ರಾಮದಲ್ಲಿ ಇವತ್ತು ಮೊನ್ನೆ ನಾಲ್ಕು ದಿವಸದಲ್ಲಿ ನಡೆದಂತ ಒಂದು ಅಹಿತಕರ ಘಟನೆಯ ಬಗ್ಗೆ ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡಿ ಇವತ್ತು.
ಕಾಂಗ್ರೆಸ್ ಮುಖಂಡ ಕೋಡಿಕೊಪ್ಪಲು ನಾಗೇಶ್ ನೇತೃತ್ವದಲ್ಲಿ ಬಂದ್ ನಡೆಸಲಾಯಿತು. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕುರುಬ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿರುವ ಬಸರಾಳು ಗ್ರಾಮದ ಹೇಮಾವತಿ ಬಡಾವಣೆಯ ಶಾನುಭೋಗನಹಳ್ಳಿ ಕುಮಾರ್ ಮತ್ತು ಬೆನ್ನಹಟ್ಟಿಯ ಮಹೇಶ್ ಅವರನ್ನು ಬಂಧಿಸಿ ಅವರ ವಿರುದ್ಧ ಗೂಂಡಾ ಕಾಯ್ದೆ ಮಾಡಿ ಕಾನೂನಿನಲ್ಲಿ ಅತಿ ಹೆಚ್ಚು ಶಿಕ್ಷೆ ನೀಡಬೇಕು. ಬೇರೆ ಯಾರೂ ಸಹ ಯಾವ ಜಾತಿಯವರ ಬಗ್ಗೆ ಏನೂ ಮಾತನಾಡಬಾರದು, ಬೇರೆಯವರಿಗೆ ಪಾಠ ಆಗುವ ರೀತಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹೇಳಿದರು.
ಯಾವುದೋ ಒಬ್ಬ ಕಿಡಿಗೇಡಿಗಳಿಬ್ಬರು ನಮ್ಮ ಜಾತಿಯ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು ಮತ್ತು ಸಿದ್ದರಾಮಯ್ಯನ ಬಗ್ಗೆ, ಡಿ ಕೆ ಸಾಹೇಬ್ರ ಬಗ್ಗೆ ಭಾಳ ಕೆಟ್ಟದಾಗೆ ಮಾತಾಡಿದರು. ಅದಕ್ಕೋಸ್ಕರ ನಾವು ಈ ಬಂದನ್ನ ಮಾಡ್ತಾ ಇದೀವಿ ಸರ್. ನಾಳೆ ದಿನ ಬೇರೆ ಯಾವ ಜಾತಿಯವರು ಕೂಡ ದಯವಿಟ್ಟು ಈ ರೀತಿ ನಡ್ಕೋಬಾರ್ದು, ಆ ಜಾತಿಯವ್ರಿಗೆ ನೋವಾಗಬಾರ್ದು ಅಂತ ಹೇಳಿ ನಾವು ಈ ಬಂದನ್ನ ಮಾಡಿದ್ದೀವಿ ಸರ್. ಸರ್, ಈಗ ಆಲ್ರೆಡಿ ನಿನ್ನೆ ಸಾಯಂಕಾಲನೇ ಅವ್ರಿಗೆ ಬಂಧನ ಮಾಡಿದ್ದಾರೆ. ಮೋಸ್ಟ್ಲಿ ಇವತ್ತಿಗೆ ಜೈ ಜೈಲಿಗೆ ಬಿಡ್ಬೋದು. ಅವ್ರಿಗೆ ಗುಂಡಾಕಾಯಿ ಹಾಕಿ ಕಾನೂನಲ್ಲಿ ಅತಿ ಹೆಚ್ಚು ಶಿಕ್ಷೆ ಕೊಟ್ಟು ಸರ್ ಅವ್ರನ್ನ. ಬೇರೆಯವ್ರಿಗೆಲ್ಲ ಒಂದು ಪಾಠ ಆಗ್ಬೇಕು ಸರ್. ಇದು ಯಾರಲ್ಲಿ ಅವ್ರ ತಾಯಿನ ಅವ್ರು ಪ್ರೀತಿ ಮಾಡಲಿ ಸರ್, ತಪ್ಪೇನಿಲ್ಲ. ನಮ್ಮ ತಾಯಿನ ಬೈದ್ಬಿಟ್ರೆ ನಮಗೂ ಬೇಜಾರಾಗಲ್ವ ಸರ್? ಹಂಗಾಗಿ ದಯವಿಟ್ಟು ಬೇರೆ ಯಾವ ಜಾತಿಯವ್ರನ್ನೂ ಯಾರೂ ಕೂಡ ಬೈಬಾರ್ದು. ಯಾಕೆಂದರೆ ಈಗ ಇವ್ರು ಬೈದವ್ರೆ, ಏಯ್ ಅವ್ನು ಬೈದವನ ಅಂದ್ಬಿಟ್ಟು ಬೇರೆ ಬೈ ಬೈತಾರೆ, ಏಯ್ ಅವ್ನಿಗೇನು ಮಾಡಿದ್ರಲ್ಲಿ ಅಂತ. ಅದು ಕಂಟಿನ್ಯೂ ಆಗಬಾರ್ದು ಅಂತ ಇದು ಒಂದು ಪ್ರತಿಭಟನೆ ಸರ್. ಶಾಂತಿಕರ್ ನಾವು ಇಲ್ಲಿ ಒಕ್ಕಲಿಗರು ನಾವೆಲ್ಲ ಭಾಳ ಪ್ರೀತಿಯಿಂದ ಇದ್ದೀವಿ, ಅಣ್ಣ ತಮ್ಮದಿರ್ ಥರ ಇದ್ದೀವಿ.
ಭಾಳ ಅಷ್ಟು ವಿಶ್ವಾಸವಾಗಿದ್ದೀವಿ ನಾವು. ಅದ್ರ ಬಗ್ಗೆ ಎರಡು ಸಂದೇಶ ಸಹ, ಯಾವ ಜಾತಿ ವಿರುದ್ಧ ಹೋರಾಟ ಅಲ್ಲ, ನಾವು ಆ ಇಬ್ಬರು ಕಿಡಿಗೇಡಿಗಳಿಂದ ಹೋರಾಟ ಮಾಡಿದ್ದೀವಿ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಅಪ್ಪಾಜಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಂಬದಹಳ್ಳಿ ಪುಟ್ಟಸ್ವಾಮಿ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಮಾಜಿ ಅಧ್ಯಕ್ಷ ಕೆಎಚ್ ನಾಗರಾಜು, ಮುಡಾ ನಿರ್ದೇಶಕ ಎನ್ ದೊಡ್ಡಯ್ಯ, ಸಾತನೂರು ಕೃಷ್ಣ, ರಾಜೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಸನ್ನ, ಸಿಎಂ ದ್ಯಾವಪ್ಪ, ಬಸರಾಳು ಶಂಕರೇಗೌಡ, ರಾಜು, ಸಾವಿತ್ರಮ್ಮ, ಮಹೇಶ್, ಶೈಲೇಂದ್ರ ಸೇರಿದಂತೆ ಹಲವರು ಭಾಗವಹಿಸಿದರು.